ಬರೋ ವರ್ಷ ದಸರಾ ಬಗ್ಗೆ ಮಾತಾಡಿರೋದು ಅವರು, ಆ ಥರ ಏನಿಲ್ಲ. ಹಾಂ
ಗಂಗಾವತಿಯಲ್ಲಿ ಸಿ ಎಂ ಕಾನ್ವೆಗೆ ಒನ್ ವೇದಲ್ಲಿ ರೆಡ್ಡಿ ಅವರು ಹೋಗಿದ್ದಾರೆ. ಮೊನ್ನೆನೂ ಕೋರ್ಟ್ ತೀರ್ಪು ಕೊಟ್ಟಿದ್ದಾರೆ ಬಳ್ಳಾರಿಗೆ ಹೋಗಕ್ಕೆ ಅವ್ರಿಗೆ.
ಹಾಂ
ಆದರೆ ನಿನ್ನೆ ಅಡ್ಡೋಗಿದ್ದಾರೆ ಸರ್ ಒನ್ ವೇದಲ್ಲಿ ಜನಾರ್ದನ್ ರೆಡ್ಡಿ ಅವರು.
ಯಾರು ಈಗ ಜನಾರ್ದನ್ ರೆಡ್ಡಿ ಅವರು ತಾವು ಎಲ್ಲ ನೋಡಿರ್ಬೋದು, ರಾಜ್ಯದ ಜನ ನೋಡಿದ್ದಾರೆ. ಎರಡು ಸಾವಿರದ ಆರು ಆರಿಂದ ಹಿಡ್ಕೊಂಡು ಎಂಟು ಸಾವಿರದ ಎಂಟುವರೆಗೂ ಅವ್ರ ಅಧಿಕಾರ ಇರುವಾಗ ಯಾವ ಥರ ನಡ್ಕೊಂಡ್ರು ಅಂತ. ಭೂಮಿ ಅಂತೂ ಕಾಣ್ತಾ ಇಲ್ಲ ಅವ್ರಿಗೆ, ಆಕಾಶದಲ್ಲೇ ತಿರುಗಾಡೋರು. ಇಲ್ಲಿಂದ ತಿಂಡಿ ತಿನ್ನಕಂದ್ರೆ ಬಳ್ಳಾರಿಗೆ ಹೆಲಿಕಾಪ್ಟ್ರಲ್ಲಿ ಹೋಗೋರಂತೆ. ಏನು ಹೇಳಿ, ಹೆಲಿಕಾಪ್ಟ್ರಲ್ಲಿ ಬಳ್ಳಾರಿಗೆ ಹೋಗೋರು. ಆ ಥರ ಏನಾಗಿದೆ, ಈಗ ಅವಕಾಶ ಸಿಕ್ಕಿ ತಿರ್ಗಿ ಅದೇ ಶುರು ಮಾಡಿದ್ದಾರೆ ಅವರು. ಅವ್ರು ಏನಾಗಿದೆ, ಆ ರಕ್ತದಲ್ಲಿ ಬಂದ್ಬಿಟ್ಟು ಕಾಣ್ತದೆ ಅವ್ರಿಗೆ, ಆ ಬ್ಲಡ್ಡಲ್ಲಿ ಬಂದ್ಬಿಟ್ಟಿದೆ ಅವ್ರಿಗೆ. ಈಗ ಎರಡು ಸಾವಿರದ ಆರಿಂದ ಹಿಡ್ಕೊಂಡು ಎರಡು ಸಾವಿರದ ಎಂಟಿಂದ ಹಿಡ್ಕೊಂಡು ಎರಡು ಸಾವಿರದ ಹದಿಮೂರವರೆಗೂ ಅಧಿಕಾರದಲ್ಲಿ ಜನ ಭೂಮಿ ಅಂತೂ ನಾ ಕಾಣ್ತಾನೆ ಇರಲಿಲ್ಲ ಅವ್ರಿಗೆ. ಭೂಮಿನ ಆಕಾಶದಲ್ಲೇ ಆಡಾಡ್ತಾ ಇದ್ರು ಅವರು, ಬರೇ ಹೆಲಿಕಾಪ್ಟರ್. ಇಲ್ಲಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ಹೋಗ್ಬೇಕಾದ್ರೆ ಹೆಲಿಕಾಪ್ಟರ್. ಈಗ ದೇವ್ರು ಏನೋ ಒಂದು ಅವಕಾಶ ಕೊಟ್ಟು ಏನೋ ಒಂದು ಪರ್ಮಿಷನ್ ಕೊಟ್ಟಿದ್ದಾರೆ, ತಗ್ಗಿ ಬಗ್ಗಿ ನಡಿಬೇಕು.
ಹೌದು ಸರ್, ಇಡಿ ಇಡಿ ಪ್ರಕರಣ ಅದೆಯಾ?
ಏನೇನೂ ಆಗಲ್ಲ. ಇ ಡಿ ಬರಲಿ, ಸಿ ಬಿ ಐ ಬರಲಿ, ಯಾವ್ದನ ಬರಲಿ.
ಇಡಿ ಬಂದ್ಮೇಲೆ ಸಿದ್ದರಾಮಯ್ಯ ಎದುರಿರ್ಬೋದು.
ಹಾಂ ರೀ, ಆ ಟಗರ್ ಯಾವತ್ತೂ ಎದುರಲ್ಲ, ಟಗರ್ ಟಗರೇ ಸಿದ್ದರಾಮಯ್ಯ.
ಇಡಿ ಬಂದ್ಮೇಲೆ ಸಿದ್ದರಾಮಯ್ಯ
ಮೂಡಾಗರ ಒಬ್ರು ಕೇಳಿ, ಮೂರ ಮೂಡಾಗರ ಅನ್ನ ಅಂತ ಇದ್ರು.
ಡೈವರ್ಟ್ ಮಾಡೋದಕ್ಕೆ ಜಾತಿ ಸಮೀಕ್ಷೆ ತಂದರೆ ಸಿದ್ದರಾಮಯ್ಯ.
ಇವತ್ತಿಲ್ಲ ನಮ್ಮ ಪಕ್ಷದ ನಿರ್ಧಾರ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿನೇ ತಗೊಂಡಿದ್ದಾರೆ, ನ್ಯಾಷನಲ್ ಲೆವೆಲಲ್ಲೇ ತಗೊಂಡಿರೋದು. ಈಗೇನು ಸಿದ್ದರಾಮಯ್ಯ ಈಗ ಹೊಸದಾಗೇನು ತಗೊಂಡಿಲ್ಲ. ಈಗ ಒಂದು ವರ್ಷ ಹಿಂದೆನೇ ಮಾನ್ಯ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರೇ ತಗೊಂಡಿರೋದು ನಿರ್ಧಾರ. ಇದು ಸಿದ್ದರಾಮಯ್ಯ ಈಗ ತಗೊಂಡಿದ್ದ ನಿರ್ಧಾರ ಇಲ್ಲ, ಮುಂಚೆನೇ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿನೇ ನಿರ್ಧಾರ ತಗೊಂಡಿರೋದು.
ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿ ಜಾರಿಗೆ ತರ್ತೀವಿ.
ಇನ್ನು ಇದುವರೆಗೂ ಏನು ಗೊತ್ತಿಲ್ಲ ನನಗೆ, ನಿಮ್ಮ ಮಾಧ್ಯಮದಲ್ಲಿ ಹೇಳ್ತಾ ಇರೋದು ಗೊತ್ತಾಗ್ತಾ ಇರೋದು. ನೋಡುವ ಕ್ಯಾಬಿನೆಟಲ್ಲಿ ಬರ್ತಾರೆ.
ಸರ್, ನಿಮ್ ಕ್ಯಾಬಿನೆಟ್ ಅಲ್ಲಿ ಸುಮಾರು ಸಚಿವರು ವಿರೋಧ ಇದೆ, ಉಪಮುಖ್ಯಮಂತ್ರಿಗಳದೇ ಈಗ ಅದ್ರ ಬಗ್ಗೆ ಅಪಸ್ವರ ಇದೆ.
ಈಗ ನಮ್ಮ ಪಕ್ಷ ಯಾವ ಪಕ್ಷ? ಕಾಂಗ್ರೆಸ್ ಪಕ್ಷ. ನಮ್ಮ ಪ ಪಕ್ಷದ ಹೈಕಮಾಂಡ್ ಯಾರು? ಹೈಕಮಾಂಡ್ ಯಾರು? ನಮ್ಮ ನಾಯಕಿಯಾದಂಥ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ. ಅವ್ರು ಹೇಳ್ಮೇಲೆ ಮುಗಿತೀರ, ನಮ್ದೇನಿದೆ? ಅವ್ರು ಹೇಳಿದ್ರೆ ಗೆರೆ ದಾಟಂಗಿಲ್ಲ, ನಾವು ಗೆರೆ ಹಾಕಿದ್ರೆ ಗೆರೆ ದಾಟಂಗಿಲ್ಲ. ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿನೇ ಘೋಷಣೆ ಮಾಡಿದ್ದಾರೆ, ಒಂದು ವರ್ಷ ಹಿಂದೆನೇ ಘೋಷಣೆ ಮಾಡಿದ್ದಾರೆ, ಈಗಿಲ್ಲ, ಒಂದು ವರ್ಷ ಹಿಂದೆನೇ ಘೋಷಣೆ ಮಾಡಿದ್ದಾರೆ, ಲೋಕಸಭಾ ಚುನಾವಣೆ ಮುಂಚೆನೇ ಘೋಷಣೆ ಮಾಡಿದ್ದಾರೆ.
ಮೊನ್ನೆ ಸರ್, ದಲಿತ ಮುಖ್ಯಮಂತ್ರಿ ವಿಚಾರ ತುಂಬಾ ಪ್ರಸ್ತಾಪ ಆಗ್ತಾ ಇದೆ.
ಈಗ ನಾನು ನಾನು ಪದೇ ಪದೇ ಒಂದೇ ಹೇಳೋದು, ಈಗ ಸದ್ಯಕ್ಕೆ ಎಲ್ಲರಿಗೂ ಆಸೆ ಇರ್ತದೆ, ಇಲ್ಲ ಅಂತ ಇಲ್ಲ. ಅಲ್ಪಸಂಖ್ಯಾತರಲ್ಲೂ ಆಗ್ಬೇಕಂತ ಇದ್ದಾರೆ, ದಲಿತರಲ್ಲೂ ಆಗ್ಬೇಕಂತ ಇದ್ದಾರೆ, ಲಿಂಗಾಯತರಲ್ಲೂ ಆಗ್ಬೇಕಂತ ಇದ್ದಾರೆ, ಒಕ್ಕಲಿಗರಲ್ಲೂ ಆಗ ಆಗ್ಬೇಕಂತ ಇದ್ದಾರೆ. ಈ ಕುರ್ಚಿ ಖಾಲಿ ಇರ್ಬೇಕು ತಾನೆ. ಕುರ್ಚಿಯಲ್ಲಿ ಸಿದ್ದರಾಮಯ್ಯ ಕೂತವ್ರಿಲ್ಲ, ಈ ಐದು ವರ್ಷ ಕುರ್ಚಿ ಖಾಲಿ ಇಲ್ಲ. ಅದಾದ್ಮೇಲೆ ಸರ್ಕಾರ ಬಂದಾದ್ಮೇಲೆ ಯಾರು ಬೇಕಾದ್ರೆ ಕ್ಲೈಮ್ ಮಾಡ್ಬೋದು.
ಅಲ್ಲ, ಪ್ಲಾನ್ ಬಿ ಆಪ್ಷನ್ ಏನಕ್ಕೆ ಸರ್? ಪ್ಲಾನ್ ಬಿ ಆಪ್ಷನ್
ಏನು ಪ್ಲ್ಯಾನ್ ಬಿನೂ ಇಲ್ಲ, ಸಿನೂ ಇಲ್ಲ, ಡಿನೂ ಇಲ್ಲ, ಒಂದೇ ಆಪ್ಷನ್, ಟಗರ್ ಸಿದ್ದರಾಮಯ್ಯ.
ಐದು ವರ್ಷ ಐದು ವರ್ಷ ಅವರೇ ಮುಖ್ಯಮಂತ್ರಿ.
ಹಾಂ, ಅವು ಅದು ಹೇಳ್ತಲ್ವಾ, ಈಗ ಕುರ್ಚಿ ಖಾಲಿ ಇಲ್ಲ. ಮೊನ್ನೆನು ಡಿ ಕೆ ಸುರೇಶ್ ಅವರು ಏನಿದ್ದಾರೆ, ಡಿ ಕೆ ಸುರೇಶ್ ಅವರು ಎಕ್ಸ್ ಎಂ ಪಿ ಅವರು, ಡಿ ಕೆ ಸುರೇಶ್ ಅವರು ಅವರು ಮಾಧ್ಯಮದಲ್ಲಿ ಹೇಳಿದ್ದಾರೆ ಕುರ್ಚಿ ಖಾಲಿ ಇಲ್ಲ, ಸಿದ್ದರಾಮಯ್ಯನ ಐದು ವರ್ಷ ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ.
ಹಾ, ಐದು ವರ್ಷ ಕಟ್ಟಿ. ಹಾ.
ಹಾಗಾಗಿ ಕುರ್ಚಿ ಖಾಲಿ ಇದ್ರೆ ತಾನೇ ಇದೆಲ್ಲ ಚರ್ಚೆ ಆಗೋದು. ಈಗ ಕುರ್ಚಿ ಖಾಲಿ ಇದ್ರೆ ಚರ್ಚೆ ಇದು. ಚ.